ಇದೆ ಅಂತಂದ್ಬಿಟ್ಟು ಹೋಗಿ ದಾಳಿ ಮಾಡಿರುವಂಥದ್ದು ನಗದು ಅಂತದಕ್ಕೆ ಇನ್ನೂ ಇಲ್ಲ. ಚೆಕ್ ಪೋಸ್ಟ್ನಲ್ಲಿ ಮೊನ್ನೆ ನೆಲಮಂಗಲ ಚೆಕ್ ಪೋಸ್ಟ್ನಲ್ಲಿ 7 ಲಕ್ಷ ರೂಪಾಯಿ ಒಂದು ಕಡಿನಲ್ಲಿ ಸಿಕ್ಕಿತ್ತು. ಅದನ್ನು ಆ್ಯಸ್ ಪರ್ ರೂಲ್ ಅದನ್ನು ನಾವು ವಶಕ್ಕೆ ತೆಗೆದುಕೊಂಡು ಆಮೇಲೆ ಅವ್ರ ದಾಖಲೆಗಳನ್ನು ಕೊಟ್ಟರೆ ಎಲೆಕ್ಷನ್ ರಿಲೇಟೆಡ್ ಅಲ್ಲ ಅಂತ ಕನ್ಫರ್ಮ್ ಆದರೆ ನಮ್ಮ CO ಜಿಲ್ಲಾ ಪಂಚಾಯತ್ ಅವರ ಚೇರ್ಮನ್ಶಿಪ್ನಲ್ಲಿ ಒಂದು ಕಮಿಟಿ ಇದೆ, ಅವರು ಕ್ಯಾಶ್ ಸೀಸರ್ ಕಮಿಟಿ ಅಂತ ಅವರು ನೋಡಿ ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಿ ರಿಲೀಸ್ ಮಾಡ್ತಾರೆ. ಸೊ ಅದನ್ನು ರಿಲೀಸ್ ಮಾಡಿದ್ದಾರೆ, ಅಂದರೆ ಎಲೆಕ್ಷನ್ ರಿಲೇಟೆಡ್ ಅಲ್ಲ ಅದು. ಸೊ ಉಳಿದಂತೆ ನಮ್ಮ ಪ್ರಕ್ರಿಯೆ ತಪಾಸಣಾ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಮತ್ತು ಎಕ್ಸೈಸ್ಗೆ ಸಂಬಂಧಪಟ್ಟಂತೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಸುಮಾರು 7 ತಂಡಗಳನ್ನು ಮಾಡಿಕೊಂಡು ಒಂದೊಂದು ತಾಲೂಕಿನಲ್ಲಿ ಒಂದೊಂದು ತಂಡ ಇದೆ, ಅದಲ್ಲದೆ ಸಬ್ ಡಿವಿಷನ್ಗೆ ಒಂದೊಂದು ತಂಡ ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ತಂಡ, ಹೀಗೆ 7 ತಂಡಗಳನ್ನು ಮಾಡಿಕೊಂಡು ನಿರಂತರವಾಗಿ ಅವರು ನಮ್ಮ ಫ್ಲೈಯಿಂಗ್ ಸ್ಕ್ವಾಡ್ ಟೈಪು ಅವರು ಕೂಡ ತಪಾಸಣೆ ಮಾಡುವಂಥದ್ದು, ಯಾವುದಾದ್ರೂ ಇಲ್ಲಿಗಲ್ ಆಗಿ ಲಿಕ್ಕರ್ ಮೂವ್ಮೆಂಟ್ ಆಗ್ತಾಯಿದ್ರೆ ವಿತೌಟ್ ಬಿಲ್ ವ್ಯಾಲಿಡ್ ರೀಸನ್ ಅಂಥದ್ದನ್ನೆಲ್ಲ ಮಾಡ್ತಾಯಿದ್ದಾರೆ. ತಾವು ಮೊನ್ನೆ ಗಮನಿಸಿದಿರಿ, ಪತ್ರಿಕೆಗಳಲ್ಲೂ ಬಂತು, ದೇವನಹಳ್ಳಿನಲ್ಲಿ ಸುಮಾರು ಹ್ಯೂಜ್ ಕ್ವಾಂಟಿಟಿ ಒಂದು ಬಿಯರನ್ನು ಸೀಸ್ ಮಾಡಿದ್ರು. ಹಾಗೆ ನೆಲಮಂಗಲದಲ್ಲಿ ಸಾಕಷ್ಟು ಡಿಸ್ಟಿಲರಿನಲ್ಲಿ ಅನ್ಅಕೌಂಟೆಡ್ ಏನು ಲಿಕ್ಕರ್ ಸಿಗ್ತದೆ ಅದನ್ನು ಕೂಡ ಎಲ್ಲ ಸೀಸ್ ಮಾಡಿದ್ದಾರೆ. ಸುಮಾರು ಈಗಾಗಲೇ ನಾವು ಇದುವರೆಗೂ 1,48,985 ಲೀಟರಷ್ಟು ಮದ್ಯವನ್ನು ವಶಪಡಿಸ್ಕೊಳ್ಳಲಾಗಿದೆ. ವಶಪಡಿಸ್ಕೊಂಡು ಅದರ ಬೆಲೆ ಸುಮಾರು 7.86 ಕ್ರೋರ್ಸ್. ಸೊ ಅಷ್ಟು ಬೆಲೆ ಬಾಳುವಂಥದ್ದು ಮದ್ಯವನ್ನು ನಾವು ವಶಪಡಿಸ್ಕೊಂಡಿದ್ದೇವೆ. ಮತ್ತು 45 ಕೇಸ್ಗಳನ್ನು ಕೂಡ, ಅಂದರೆ ಎಕ್ಸೈಸ್ ಆ್ಯಕ್ಟ್ನಲ್ಲಿ ಕೇಸ್ನ ಅವರು ಆಲ್ರೆಡಿ ಬುಕ್ ಮಾಡಿದ್ದಾರೆ. ಸುಮಾರು 9 ವೆಹಿಕಲ್ಸ್, ಅದರಲ್ಲಿ 2 ಲಾರಿ ಇದೆ ಮತ್ತು ಬೇರೆ ಬೇರೆ ಟೂ ವೀಲರ್ಸು ಮತ್ತು ಕಾರು, ಜೀಪ್ ಅಂಥದ್ದು ಸೇರಿ ಸುಮಾರು 9 ವಾಹನಗಳನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ.
ಎಷ್ಟು ಕೇಸ್ ದಾಖಲಾಗಿದೆ ಸರ್ ಈ ಸಂಬಂಧ?
ಇದರಲ್ಲಿ ಎಕ್ಸೈಸ್ ಆ್ಯಕ್ಟ್ಲಿ 45 ಕೇಸು, 45 ಪ್ರಕರಣಗಳಿಗಾಗಲೇ ದಾಖಲಾಗಿದೆ.
ಓಕೆ.
ಇದು ನಿರಂತರ ಪ್ರಕ್ರಿಯೆ. ಈಗ ಆಲ್ರೆಡಿ ನಮ್ಮ ಸ್ಕ್ವಾಡ್ ಎಲ್ಲ ತುಂಬ ಸಾಕಷ್ಟು ಆಕ್ಟಿವ್ ಇದ್ದಾರೆ. ಸೊ ನಿರಂತರ ಪ್ರಕ್ರಿಯೆ. ಇನ್ನು ಮುಂದೆ ತಮಗೆ ಗೊತ್ತಿದಾಗೆ ನಮ್ಮ ನೋಟಿಫಿಕೇಶನ್ ಇನ್ನು 28ನೇ ತಾರೀಕು ಆಗ್ತದೆ. ನಾಮಿನೇಷನ್ಸು, ಕ್ಯಾಂಡಿಡೇಟ್ ಫೈನಲ್ ಆಗುವಂಥದ್ದು ನಂತರದ ದಿನಗಳಲ್ಲಿ. ಸೊ ನಾವು ಇನ್ನೂ ಬಿರುಸು ಮಾಡ್ತೀವಿ, ಅಂದರೆ ನಮ್ಮ ಆಕ್ಟಿವಿಟಿಯನ್ನು ಈಗ ತಾನೇ ಪ್ರಾರಂಭ ಮಾಡಿದ್ದೀವಿ, 4 ದಿವಸ ಆಯಿತು. ಸೊ ಇಷ್ಟರಲ್ಲಿ ಬೇರೆ ಎಲ್ಲ ನಾವು ಪೊಸಿಷನ್ ಮಾಡ್ಕೊಂಡಿದ್ದೀವಿ, ನಮ್ಮ ಆಫೀಸರ್ಸ್ಗೆಲ್ಲ ಟ್ರೈನಿಂಗ್ ಕೊಟ್ಟು ಪೊಸಿಷನ್ ಮಾಡಿದ್ದೀವಿ. ಸೊ ನಾವು ಯಾವುದೇ ಅಹಿತಕರ ಘಟನೆ ಅಥವಾ ಆಮಿಷಕ್ಕೆ ಒಳಪಡಿಸಲಿಕ್ಕೆ ಯಾರಾದರೂ ಪ್ರಯತ್ನ ಮಾಡೋವಂಥವ್ರಿದ್ರೆ ಅದನ್ನು ತಡೀಲಿಕ್ಕೆ ಎಲ್ಲ ನಾವು ಸಮರ್ಥ.